ಸ್ನೇಹಿತರೆ, ನಮಗೆ ವಯಸ್ಸು ಜಾಸ್ತಿ ಆದಂತೆ ಬ್ರೈನ್ ಫಂಕ್ಷನ್ ಯಾಕೆ ಕಡಿಮೆ ಆಗುತ್ತದೆ ಮತ್ತು ಅರಿವು ಇಲ್ಲದಂತಾಗುತ್ತದೆ, ಇದಕ್ಕೆ ಕಾರಣವೇನು, ಹೀಗೆ ಎದಕ್ಕೆ ಆಗುತ್ತದೆ ಎನ್ನುವುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಗೆಲ್ಲ ಗೊತ್ತಿರುವ ಹಾಗೆ ಚಿಕ್ಕ ಮಕ್ಕಳ ಬ್ರೈನ್ ಹೊಸ ನ್ಯೂರಾನ್ ಹೊಂದುತ್ತಾ ಇರುತ್ತದೆ. ಹಾಗೆ ಸೂಕ್ಷ್ಮ ಘಟಕಗಳು ಮಿದುಳಿನ ಇತರೆ ಅಂಗಾಂಶಗಳನ್ನು ಬೆಳೆಸುತ್ತಾ ಇರುತ್ತದೆ. ಹೊಸದಾಗಿ ಹುಟ್ಟುತ್ತಿರುವ ನ್ಯೂರಾನ್ಗಳು ಮಿದುಳಿನ ವಿವಿಧ ಭಾಗಗಳಿಗೆ ಹೋಗಿ ಮಿದುಳನ್ನು ತಯಾರು ಮಾಡುತ್ತದೆ. ಆದರೆ ವಿಜ್ಞಾನಿಗಳು ಹೇಳಿದಂತೆ ಮಾನವ ಒಂದು ಮಟ್ಟಕ್ಕೆ ತಲುಪಿದ ಮೇಲೆ, ಅಂದರೆ ಇಳಿಕೆಯ ವಯಸ್ಸನ್ನು ತಲುಪಿದ ಮೇಲೆ ನ್ಯೂರಾನ್ಗಳ ಉತ್ಪತ್ತಿಯಾಗುವಿಕೆ ನಿಂತು ಹೋಗುತ್ತದೆ. ಆದರೆ ಇತ್ತೀಚಿನ ಸಂಶೋಧನೆಯಿಂದ ತಿಳಿದು ಬಂದಿರುವುದು ಏನೆಂದರೆ, ಮಾನವ ಇಳಿಕೆ ವಯಸ್ಸು ತಲುಪಿದ ಮೇಲೂ ಮೂಲಕೋಶ ಮತ್ತು ಕಾಂಡಕೋಶಗಳ ಮೂಲಕ ಮಿದುಳಿನ ಮೂರು ಭಾಗದಲ್ಲಿ ಈ ನ್ಯೂರಾನ್ಗಳು ಉತ್ಪತ್ತಿಯಾಗುವುದನ್ನು ಪತ್ತೆ ಹಚ್ಚಿದ್ದಾರೆ. ಆ ಭಾಗಗಳು ಯಾವುವು ಅಂದರೆ, ಒಂದು ದಂತ ಗೈರಸ್, ಇದು ಕಲಿಕೆ ಮತ್ತು ನೆನಪಿನ ಶಕ್ತಿಗೆ ಸಂಬಂಧಿಸಿದ್ದಾಗಿದೆ. ಇನ್ನೊಂದು ಸಬ್ವೆಂಟ್ರಿಕ್ಯುಲರ್ ವಲಯ, ಇದು ಮೂಗು ಮತ್ತು ಮಿದುಳಿನ ನಡುವೆ ಸಂದೇಶವಾಹಕವಾಗಿ ಕೆಲಸ ಮಾಡುತ್ತದೆ. ಮೂರನೆಯದಾಗಿ ಸ್ಟ್ರೈಟಮ್, ಇದು ದೇಹದ ಚಲನೆಗೆ ಸಂಬಂಧಿತವಾದ ಭಾಗವಾಗಿದೆ. ಹೀಗೆ ಮಿದುಳಿನ ಕೇವಲ ಈ ಮೂರು ಭಾಗಗಳಲ್ಲಿ ಮಾತ್ರ ಹೊಸ ನ್ಯೂರಾನ್ಗಳು ಉತ್ಪತ್ತಿಯಾಗುತ್ತವೆ. ಇನ್ನುಳಿದ ಭಾಗಗಳಲ್ಲಿ ಯಾಕೆ ಉತ್ಪತ್ತಿಯಾಗುವುದಿಲ್ಲ ಎಂದು ವಿಜ್ಞಾನಿಗಳಿಗೆ ಇನ್ನೂ ಗೊತ್ತಾಗಿಲ್ಲ. ವಿಜ್ಞಾನಿಗಳು ಈ ರೀತಿ ನ್ಯೂರಾನ್ಗಳ ಉತ್ಪತ್ತಿ ಆಗುವಿಕೆಯನ್ನು ಇನ್ನಷ್ಟು ಸುಧಾರಿಸುವ ನಿಟ್ಟಿನಲ್ಲಿ ಸಂಶೋಧನೆ ಮಾಡುತ್ತಿದ್ದಾರೆ. ಹೇಗೆಂದರೆ ಮೆಡಿಸಿನ್ ಮೂಲಕ ಮತ್ತು ಆರೋಗ್ಯವಾಗಿರುವ ಮೈಂಡ್ನ ಕಾಂಡಕೋಶಗಳನ್ನು ಡೆಡ್ ಅಥವಾ ಡ್ಯಾಮೇಜ್ ಆಗಿರುವ ಮೈಂಡ್ಗೆ ಹಾಕುವ ಮೂಲಕ ಮೈಂಡ್ ಅಲ್ಲಿ ಹೊಸ ನ್ಯೂರಾನ್ಗಳನ್ನು ಉತ್ಪತ್ತಿ ಮಾಡಬಹುದು. ಇನ್ನೊಂದು ರೀತಿಯ ಸಂಶೋಧನೆ ಎಂದರೆ ಡೈಜೆಸ್ಟ್ ಉಸಿರಾಟ ದೇಹದ ಆಕಾರಕ್ಕೆ ಸಂಬಂಧಪಟ್ಟವಾಗಿ ಕೆಲಸ ಮಾಡುವ ಆಸ್ಟ್ರೋಸೈಟ್ಗಳ ಮತ್ತು ಮಿದುಳಿನಲ್ಲಿ ಸಂದೇಶವಾಹಕವಾದ ಅಕ್ಸಾನ್ನ ಮೇಲೆ ಸಂದೇಶಗಳು ಲೀಕ್ ಆಗದಂತೆ ತಡೆಯುವ ಮೈಲಿನ್ ಅನ್ನು ರಚನೆ ಮಾಡುವ ಆಲಿಗೋಡೆಂಡ್ರೋಸೈಟ್ಗಳು ಉತ್ಪತ್ತಿಯಾಗುವಂತೆ ಅವುಗಳನ್ನು ಟ್ರೀಟ್ ಮಾಡಲು ಮುಂದಾಗಿದ್ದಾರೆ. ಸೊ ಹೀಗೆ ಮಿದುಳನ್ನು ಮಾಸ್ಟರ್ ಆಗಿ ತಯಾರಿಸುವ ಮೂಲಕ ಮಾನವ ವಯಸ್ಸಾಗದ ರೀತಿ ಇರಲು ಪ್ರಯತ್ನ ಪಡುತ್ತಿದ್ದಾರೆ.